ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಬೇಕು ಅಂತ ಹೇಳಿ ಹಲವಾರು ರೀತಿಯ ಒಂದು ರಾಜಕೀಯ ಹಿನ್ನೆಲೆಯಲ್ಲಿ ಮಾಡ್ತಕ್ಕಂಥದ್ದೇನಿದೆ, ಆ ಒಂದು ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕಾದ್ರೆ
ಬಾಯಿ ಹಾಕ್ತಿದ್ರಲ್ಲ, ಏನದು?
ಅಣ್ಣ ಮುಖ ಕಾಣಲ್ಲ, ಕೆಳಗಡೆ ಇರಲಿ.
ಕೆಲವು ಅವೈಜ್ಞಾನಿಕವಾದ ರೀತಿಯಲ್ಲಿ ಕಾರ್ಯಗಳು ನಡೀತಾ ಇರ್ತಕ್ಕಂಥದ್ರಿಂದ ಇಂಥ ಒಂದು ಘಟನೆಗಳು ಮರುಕಳಿಸ್ತಾ ಇದ್ದಾವೆ.
ಅಣ್ಣ, ಲೋಗೋ ಆ ಕಡೆ ಎತ್ಕೊಂಡು
ನಾನು ಎರಡ್ ಸಾವಿರದ ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಇದ್ದಾಗ ಕೊಡಗು ಭಾಗದಲ್ಲೂ ಹಲವಾರು ರೀತಿಯ ಲ್ಯಾಂಡ್ ಸ್ಲೈಡ್ ಆಗಿ ಜೀವಹಾನಿ
ಆಗಲ್ಲ.
ಹೋಗ್ರಿ ಸರ್, ಮುಂದೆ ಹೋಗ್ರಿ.
ಆದಂಥದ್ದು ಇವತ್ತು ನನ್ನ ನೆನಪಿನಲ್ಲಿ ಇದೆ ನನಗೆ.
ಕ್ಯಾಮ್ರಾ ಹಿಂದ್ ತಗೊಳ್ಳೋಣ, ಏನು ಬಾಯಿ ಆಗ್ತಿದೆಯಲ್ಲ ನೋಡಲ್ಲಿ ಫ್ರೇಮ್ ಅದು.
ಇಲ್ಲಿ ಇವತ್ತು ಒಂದು ಅತ್ಯಂತ ದುಃಖಕರವಾದಂತ ಸಂಗತಿ, ಆ ಟೀ ಸ್ಟಾಲ್ ಅನ್ನ
ಅಣ್ಣ, ಸ್ವಲ್ಪ ಕ್ಯಾಮ್ರಾ ಹಿಂದೆ ಅಣ್ಣ, ಸ್ವಲ್ಪ ಕ್ಯಾಮ್ರಾ ಹಿಂದೆ
ಹಿಂದೆ ಬಂದ್ರೆ ಎಲ್ಲನೂ ಸಿಗಲ್ವಾ?
ಇಟ್ಟುಕೊಂಡು ಪ್ರತಿನಿತ್ಯ ಒಂದು ಶ್ರಮಜೀವಿಗಳಾಗಿ ಕೆಲಸ
ವೈಡ್ ಬಂದ್ರೆ ಎಲ್ಲ ಸಿಗಲ್ಲ.
ಸರ್, ಸ್ವಲ್ಪ ವೈಡ್ ವೈಡ್ ಬರ್ರಿ ಸರ.
ಮಾಡ್ತಾ ಇದ್ದಂತ ಕುಟುಂಬದ ನಿರ್ವಹಣೆಗೆ ಆ ಐದು ಕುಟುಂಬದ ಸದಸ್ಯರು ಮರಣ ಹೊಂದಿರತಕ್ಕಂಥ ದಾರುಣವಾದಂತ ಒಂದು ಘಟನೆ ನಡೆದಿದೆ.
ಆಡಿಯೋ ಸ್ವಲ್ಪ ಕೇಬಲ್
ಅದ್ರ ಜೊತೆಗೆ ಇವತ್ತು ಎರಡ್ ಮೂರು ದೊಡ್ಡ ದೊಡ್ಡ ವಾಹನಗಳ ಒಂದು ಮಣ್ಣಿನ ಕುಸಿತದಲ್ಲಾಗಿರ್ತಕ್ಕಂಥದ್ದು ಅನಾಹುತಗಳು, ಇದೆಲ್ಲವನ್ನ ಕಳೆದ ಒಂದು ವಾರದಿಂದ
ಡಿಸ್ಪ್ಲೇ ಸಕಲ್ ಗುರುಜಾನ್ ತೋಂಡ್ ದಿಸ್ನ ತಗಲಿ.
ಏನು ಒಂದು ನಿರಂತರವಾಗಿ ಇವತ್ತು ಎನ್ ಡಿ ಆರ್ ಎಫ್ ನ ಸಿಬ್ಬಂದಿಗಳಿರ್ಬೋದು, ಜಿಲ್ಲಾಡಳಿತದ ಸಿಬ್ಬಂದಿಗಳಿರ್ಬೋದು,
ಕೊಡಿ.
ಲೋಗೋ ಕೊಟ್ಬಿಡ್ರಿ ಸರ್, ಯಾರ ಕಡೆ ಯಾರಾದ್ರೂ
ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಆಗಬ ಆಗಬಾರ್ದಂತ ಒಂದು ಘಟನೆ. ಇಲ್ಲಿ ಒಂದು ಪ್ರಶ್ನೆ, ಕೆಲವು ಇವತ್ತು ಟೀಕೆ ಮಾಡ್ತಕ್ಕಂಥದ್ದು ಈ ಒಂದು ಕಾಮಗಾರಿಯ ಒಂದು
ಬಿಡಿ ಸರ್. ಸರ್, ಹಿಡ್ಕೊರಿ
ಕ್ಯಾಮ್ರಾ ಹಿಂದ್ ತಗೊಳ್ಳೋಣ, ಏನದು ನೋಡು,
ಅನ್ಸೈಂಟಿಫಿಕ್ ಆಗಿ
ಹಿಡ್ಕೊಂತ
ಫ್ರೇಮ್ ಸಿಗುತ್ತದು.
ಮಾಡಿರ್ತಕ್ಕಂಥ ಹಿನ್ನೆಲೆ ಇಂಥ ಒಂದು ಘಟನೆ ನಡೆದಿದೆ ಅಂತ ಹೇಳಿ. ಅದಕ್ಕೂ ಕೆಲವು ಸಮಸ್ಯೆಗಳು
ಡಿಸ್ಪ್ಲೇ ಎಲ್ಲಿ ಕಾಣ್ತದೆ?
ಯಾರ್ದು
ಏನಿದೆ ಈಗ ಅದರ ಬಗ್ಗೆ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಎಲ್ಲಿ ಹೋಯ್ತದು?
ಅದು ಮುಂದಿನ ದಿನಗಳಲ್ಲಿ
ಅಲ್ಲ ಸರ್, ಸರ್ಕಾರದವ್ರು ಯಾರು, ಯಾವ ಸಚಿವರು ಇಲ್ಲಿ ಬಂದು ಭೇಟಿ ನೀಡ್ತಿಲ್ಲ, ಸಿ ಎಂ
ಸರ್, ಸ್ವಲ್ಪ ಸೈಡ್
ಇಲ್ಲ,
ಮುಖ್ಯಮಂತ್ರಿಗಳು ಕೂಡ ಬಂದಿಲ್ಲ,
ಬಂದಿಲ್ಲ.
ಸರ್, ಸ್ವಲ್ಪ ಸೈಡ್ ಸರ್,
ನಾನು ಆ
ಸಚಿವರು ಬಂದಿದ್ದಾರೆ.
ಸರ್, ಸ್ವಲ್ಪ
ವಿಷಯದಲ್ಲಿ ಚರ್ಚೆ ಮಾಡಕ್ ಹೋಗಲ್ಲ. ಈಗ ಏನೋ ಮುಖ್ಯಮಂತ್ರಿಗಳು ನಾಳೆ ಬರ್ತಾರೆ ಅಂತಕ್ಕಂಥದ್ದೇನೋ ಏನೋ ಹೇಳ್ತಾ ಇದ್ರಿ ಅಲ್ಲಿ ಯಾರು ನಾಳೆ.
ನೀವು ಬರ್ತೀರಿ ಆಗ್ಬೇಕು.
ಇಲ್ಲ, ನಾನು ಅದರ ಬಗ್ಗೆನೂ ಟೀಕೆ ಮಾಡಿ ನಮ್ಮ ಜವಾಬ್ದಾರಿ ಇದೆ. ನಾನು ಸರ್ಕಾರಕ್ಕೂ ಹೇಳೋದು, ಇವತ್ತು ರಾಜ್ಯದಲ್ಲಿ ಉತ್ತಮವಾದ ರೀತಿಯಲ್ಲಿ ನಾವು ನಿರೀಕ್ಷೆ ಮಾಡದೇ ಇರತಕ್ಕಂಥದಕ್ಕೂ ಹೆಚ್ಚಿನ ಮಳೆ ಆಗೋಗಿದೆ.
ಬರುತ್ತೆ ಫ್ರೇಮ್ ಸಿಗಲ್ವಾ? ಅದು ಫ್ರೇಮ್ ಅಲ್ವಾ?
ಜಲಾಶಯಗಳು ತುಂಬಿ ಸರ್ಕಾರಕ್ಕೂ ಎಲ್ಲ ಒಂದ್ ಕಡೆ ಈಗ ಅವ್ರಿಗೂ ಅನುಕೂಲಗಳಾಗಿದೆ. ಸರ್ಕಾರ ಇವತ್ತು ನಗುಪಾಟ್ಲಿಗೀಡಾಗ್ತಕ್ಕಂಥ ಒಂದು ಸನ್ನಿವೇಶಗಳನ್ನು ತಪ್ಪಿಸ್ಕೊಂಡಿದ್ದಾರೆ.
ಸರ್, ಏನ್ ನೋಡ್ರಿ
ಲಿಫ್ಟ್ ಮಾಡು, ಲಿಫ್ಟ್ ಮಾಡು, ಲಿಫ್ಟ್ ಮಾಡು, ಇಲ್ಲಿ ನಂದು ನಂದು
ಆದ್ರೆ ಈ ಒಂದು ಮಳೆಯ ಒಂದು ದೊಡ್ಡ ಮಟ್ಟದ ಏನೋ ಒಂದು ಹಿನ್ನೆಲೆ ಇವತ್ತು ರಾಜ್ಯದ ಹಲವಾರು ಪ್ರದೇಶಗಳಲ್ಲಿ ಮನೆಗಳು ಕುಸಿತ ಆಗಿದೆ, ದನಕರುಗಳ ಸಾವಿದೆ, ಜೀವಹಾನಿಯಾಗಿದೆ.
ಇಲ್ವಾ? ಏನೆಲ್ಲ ಆಯ್ತು, ನಂದು ಲಿಫ್ಟ್ ಮಾಡು. ಕಾಲ ಕಾಲ್ ಮಧ್ಯೆ ತಲೆ ಹಾಕ.
ಅದಷ್ಟೇ ಅಲ್ಲ, ಸರ್ಕಾರದ ರಸ್ತೆಗಳು, ವಿದ್ಯುತ್ ಶಕ್ತಿ ಇಲಾಖೆಯಲ್ಲಿ ಇರ್ತಕ್ಕಂಥ ಹಲವಾರು ರೀತಿಯ ಒಂದು ಅನಾಹುತಗಳಾಗಿರ್ತಕ್ಕಂಥದ್ದು ಇದೆಲ್ಲಾನು ಕಾಣ್ತಾ ಇದ್ದೇವೆ. ಇಲ್ಲಿ ನನ್ನ ಪ್ರಶ್ನೆ, ರೈತರು ಬೆಳೆದಂತ ಬೆಳೆಗೂ ದೊಡ್ಡ ಮಟ್ಟದಲ್ಲಿ ಅನಾಹುತಗಳಾಗಿದೆ. ಇವತ್ತು ತೋಟಗಾರಿಕೆ ಬೆಳೆ ಇರ್ಬೋದು, ಇವತ್ತು ಹಲವಾರು ರೀತಿಯಲ್ಲಿ ಕೃಷಿಯ ಒಂದು ಸಂಬಂಧದಲ್ಲೂ ಬದುಕ್ತಕ್ಕಂಥ ಜನರ ಬದುಕಿನ ಮೇಲೂ ಪೆಟ್ಟು ಬಿದ್ದಿದೆ. ಇವತ್ತು ಸರ್ಕಾರ ತಕ್ಷಣ ಕ್ರಮ ತೆಗೆದುಕೋಬೇಕು ಮುಂದಿನ ದಿನಗಳಲ್ಲಿ.
ಪಾಯಿಂಟ್ ಮುಟ್ಬೇಡ ನವೀನ, ಪಾಯಿಂಟ್ ನವೀನ ಪಾಯಿಂಟ್ ಮುಟ್ಬೇಡ.
ಇವತ್ತು ಕೊಡಗು ಭಾಗ ಇರ್ಬೋದು, ಚಿಕ್ಕಮಗಳೂರು ಭಾಗ ಇರ್ಬೋದು, ಹಾಸನ ಜಿಲ್ಲೆ ಇರ್ಬೋದು, ದಕ್ಷಿಣ ಕನ್ನಡದಲ್ಲಿ ಮಂಗಳೂರಿನಲ್ಲೂ ಸಹ ಇವತ್ತು ಹಲವಾರು ಮನೆಗಳಿಗೆ ನೀರು ನುಗ್ಗಿ ಮನೆಯಲ್ಲಿ ಇರ್ಲಿಕ್ಕೆ ಆಗದೆ ಇರತಕ್ಕಂಥ ಪರಿಸ್ಥಿತಿಗಳಿದೆ ಅಂತಕ್ಕಂಥದ್ದು ಸಹ ನೀವು ವರದಿ ನೀಡ್ತಾ ಇದ್ದೀರಿ.
ಸ್ವಲ್ಪ ಡೌನ್ ಡೌನ್ ಮಾಡಿ, ಸ್ವಲ್ಪ ಡೌನ್.
ಮಾಧ್ಯಮಗಳಲ್ಲಿ ಬರ್ತಾ ಇರತಕ್ಕಂಥ ವರದಿಗಳ ಆಧಾರದ ಮೇಲಾದ್ರೂ ಏನು ಬರೀ ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ರೆ ಆಗಲ್ಲ.
ಏ ಸೂರ್ಯ,
ನಾನು ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದು ಸ್ಥಳ ಪರಿಶೀಲನೆ ಖುದ್ದು ರಿಯಾಲಿಟಿನ ಅರಿಬೇಕಾಗತ್ತೆ.
ಅಣ್ಣ ಕ್ಯಾಮ್ರಾ ಹಿಂದ್ ತಗೊಳ್ಳೋಣ, ಬಾಯಿ ಒಳಕ್ ಬೇಡ. ನಾನು ಹಿಂದೆ ಬರ್ತೀನಿ. ಏ ಸೂರ್ಯ, ಕ್ಯಾಮ್ರಾ ತಗೋ.
ಅಲ್ಲಿ ಏನು ಸಮಸ್ಯೆಗಳಿರ್ತದೆ, ಆ ಸಮಸ್ಯೆ ಪರಿಹಾರಗಳನ್ನು ಯಾವ ರೀತಿ ಕೊಡಬೇಕು ಅಂತಕ್ಕಂಥ ಸಲಹೆಗಳನ್ನು ಜಿಲ್ಲಾಡಳಿತಕ್ಕೆ ನೀಡಬೇಕಾಗ್ತದೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಹೇಳಿದ ತಕ್ಷಣ ಪಿ ಡಿ ಅಕೌಂಟ್ ದುಡ್ಡು ಇಟ್ಟಿದ್ದೀನಿ ಅಂದ ತಕ್ಷಣ ಇವತ್ತು ಜನರಿಗೆ ಒಂದು ಆತ್ಮಸ್ಥೈರ್ಯ ತುಂಬಲಿಕ್ಕೆ ಆಗಲ್ಲ. ಇವತ್ತು ನಾವು ಭೇಟಿ ಕೊಟ್ಟ ತಕ್ಷಣ ನಾವೆಲ್ಲ ಕೆಲಸ ನಮ್ಮಿಂದಲೇ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ನಾವು ಒಂದು ನಮ್ಮ ಒಂದು ಜವಾಬ್ದಾರಿ ಜನರಿಗೆ ನಾವು ಆತ್ಮಸ್ಥೈರ್ಯ ತುಂಬಬೇಕು. ಇಲ್ಲಪ್ಪ, ಸರ್ಕಾರದ ಜನಪ್ರತಿನಿಧಿಗಳು ಬಂದರು, ನಮ್ಮ ಕಷ್ಟವನ್ನು ಕೇಳಿದ್ದಾರೆ, ಏನೋ ಒಂದು ಪರಿಹಾರ ದೊರಕುತ್ತೆ ಅಂತಕ್ಕಂಥ ಒಂದು ಅವರಿಗೆ ಇಂಥ ಒಂದು ಆತಂಕದ ಸಂದರ್ಭದಲ್ಲಿ ಬಂದಾಗ ಬಂದ ಬಂದ ಇಲ್ಲ ಪುಡಿಗಾಸು ಕೊಡ್ಲಿಕ್ಕೆ ಆಗೋದಿಲ್ಲ.
ಪುಡಿಗಾಸು ಪರಿಹಾರ ಘೋಷಣೆ ಮಾಡಿದ್ರೆ ಅದಕ್ಕೆ ಬರುತ್ತೆ.
ನಾನು ಹೇಳ್ತಾ ಇದ್ದೀನಲ್ಲ, ನಾನು ಕೊಡಗಲ್ಲೇ ಎರಡ್ ಸಾವಿರದ ಹದಿನೆಂಟು ಮುಖ್ಯಮಂತ್ರಿ ಇದ್ದಾಗ ಮನೆ ಕಳ್ಕೊಂಡಂಥವ್ರಿಗೆ ಹತ್ತು ಲಕ್ಷ ರೂಪಾಯಿಗಳ ವೆಚ್ಚದ ಮನೆ ಕಟ್ಟಿದ್ದೇವೆ. ಒಂದು ಸಾವಿರ ಕುಟುಂಬಗಳು ಮನೆ ಕಟ್ಕೊಂಡಿದ್ದೇವೆ ನಾನು ಎರಡ್ ಸಾವಿರದ ಹದಿನೆಂಟು ಮುಖ್ಯಮಂತ್ರಿ ಇದ್ದಾಗ. ಅದೇ ರೀತಿಯಲ್ಲಿ ಮನೆಗಳು ಬಿದ್ದಂಥದ್ದು ಎಲ್ಲೇ ಇದ್ರೆ ರಾಜ್ಯದಲ್ಲಿ ಯಾವುದೇ ಭಾಗದಲ್ಲಿ ಮಳೆ ಮನೆ ಬಿದ್ದರೆ ಅದಕ್ಕೆ ದೊಡ್ಡ ಮಟ್ಟದ ಪರಿಹಾರ ಕೊಡಬೇಕಾಗುತ್ತೆ.
ಏ ದೂಡ್ ಬೇಡ್ರ. ಇದ್ಯಾನ್ ಕ್ಯಾಮ್ರಾ ಮಾಡ್ತೀನಿ ತಳೇನ.
ಜೊತೆಗೆ ಬೆಳೆ ಹಾನಿಯಾದಂಥವ್ರಿಗೂ ಇವತ್ತು ಪರಿಹಾರಗಳನ್ನು.